ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನ ಮಾಡಿ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೆ ನಾವು ಮತ್ತೊಂದು ಜನಗಣತಿಯನ್ನ ಮಾಡ್ತೇವೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಯ ಸರ್ವೆಯನ್ನ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸ್ಪಷ್ಟೀಕರಣಕ್ಕೋಸ್ಕರವಾಗಿ ಒಂದು ವಿಷಯವನ್ನ ಕೇಳ್ತಾ ಇದ್ದೇನೆ. ಈಗೇನು ನೀವು ಸರ್ವೆ 22ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತೀರಾ, ಅದರೊಳಗಡೆ ಕುರುಬ ಕ್ರಿಶ್ಚಿಯನ್ ಅಂತ ಒಂದು ಹೊಸ ಜಾತಿ ಸೃಷ್ಟಿಯಾಗಿದೆ. ಆ ಕುರುಬ ಕ್ರಿಶ್ಚಿಯನ್ ಅಂತ ಹೇಳಿ ಹೊಸ ಜಾತಿ ಇದೆಯಾ ಕುರುಬ ಸಮುದಾಯದಲ್ಲಿ? ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಹೊಸ ಜಾತಿ ಇದೆಯಾ? ಮರಾಠ ಕ್ರಿಶ್ಚಿಯನ್ ಅಂತ ಜಾತಿ ಇದೆಯಾ? ಬಲಿಜ ಕ್ರಿಶ್ಚಿಯನ್ ಅಂತ ಇದೆಯಾ? ಮಾದಾರ ಕ್ರಿಶ್ಚಿಯನ್ ಅಂತ ಇದೆಯಾ? ಆಮೇಲೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದೆಯಾ? ಆಮೇಲೆ ಬಂಜಾರ ಕ್ರಿಶ್ಚಿಯನ್ ಅಂತ ಇದೆಯಾ? ಬೋವಿ ಕ್ರಿಶ್ಚಿಯನ್ ಅಂತ ಇದೆಯಾ? ಈ ತರ 47 ಕ್ರಿಶ್ಚಿಯನ್ ಹೊಸ ಜಾತಿಗಳು ನಿರ್ಮಾಣ ಆಗಿದೆ. ಬಹುಶಃ ಕ್ರಿಶ್ಚಿಯನ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ನಮ್ಮಲ್ಲಿ ಇನ್ನೂ 47 ಹೊಸ ಜಾತಿಗಳಿದಾವೆ ಅಂತ. ಅಂದ್ರೆ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ಕ್ರಿಶ್ಚಿಯನ್ ಮತಾಂತರ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿ ನೋಟಿಫಿಕೇಶನ್ ಅನ್ನ ಮಾಡ್ತಾ ಇಲ್ಲ, ಇದನ್ನ ಕೈ ಬಿಡ್ತೀವಿ ಅಂತಾನೂ ಹೇಳಿಲ್ಲ ಇವತ್ತು. ಹಾಗಾಗಿ ಇದರ ಬಗ್ಗೆ ಕೂಡಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತೇವೆ. ಯಾರ್ಯಾವ ಹೊಸ ಜಾತಿಗಳಿದೆ ಇದರ ಬಗ್ಗೆ ಆಯಾ ಸಮುದಾಯಗಳಲ್ಲಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಆದ್ರಿಂದ ಹಿಂದೂ ಧರ್ಮವನ್ನ, ಹಿಂದೂ ಸಮಾಜವನ್ನ ಒಡಿತಕ್ಕಂಥ ಕೆಲಸವನ್ನ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಕೂಡಲೇ ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡಬೇಕು. ಇದು ಹಿಂದೂ ಸಮಾಜವನ್ನ ಮತ್ತೊಮ್ಮೆ ವಿಭಜನೆ ಮಾಡೋದಕ್ಕೋಗಿ ಆಗಿರ್ತಕ್ಕಂಥ ಒಂದು ಷಡ್ಯಂತ್ರ ಇದು. ಇದ್ರ ಬಗ್ಗೆ ಕೂಡಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತೇನೆ. ಎರಡನೇದು, ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಸೇಂಟ್ ಮೇರಿ ಅಂತ ಹೆಸರಿಡೋದಕ್ಕೋಸ್ಕರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಒಂದು ವೇಳೆ ಶಿವಾಜಿನಗರ ಮೆಟ್ರೋ ನಿಲ್ದಾಣದ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತ ಇಟ್ಟಿದ್ದೆ ಆದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಕೈಗೊಳ್ಳುತ್ತೆ. ಶಿವಾಜಿ ನಮ್ಮ ದೇಶದಲ್ಲಿ ಹಿಂದವಿ ಸಾಮ್ರಾಜ್ಯವನ್ನು ಉಳಿಸೋದಕ್ಕೋಸ್ಕರ, ಹಿಂದೂ ಧರ್ಮವನ್ನು ಉಳಿಸೋದಕ್ಕೋಸ್ಕರ ಒಂದು ಮಹಾನ್ ಯುದ್ಧವನ್ನೇ ಸಾರಿರ್ತಕ್ಕಂಥ ಮಹಾನ್ ಚೇತನ ಯಾರು ಅಂತ ಹೇಳಿದ್ರೆ ಶಿವಾಜಿ. ಹಾಗಾಗಿ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಅಂತೇಳಿ ಹೆಸರನ್ನ ಇಡ್ತಕ್ಕಂಥ ಒಂದು ಕುತಂತ್ರವನ್ನ ಸರ್ಕಾರ ಏನ್ ಮಾಡ್ತಾ ಇದೆ, ಇದನ್ನ ಕೂಡಲೇ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಶಿವಾಜಿ ಹೆಸರನ್ನ ಬದಲಾಯಿಸಿ ಸೇಂಟ್ ಮೇರಿ ಹೆಸರನ್ನ ಮೆಟ್ರೋ ರೈಲ್ವೆ ಸ್ಟೇಷನ್ಗೆ ಇಡಬಾರದು ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಒಂದು ವೇಳೆ ಇಟ್ಟಿದ್ದೇ ಆದ್ರೆ ರಾಜ್ಯಾದ್ಯಂತ ಒಂದು ಭಾರಿ ದೊಡ್ಡ ಹೋರಾಟವನ್ನ ನಾವು ಕಟ್ತೇವೆ, ಹೋರಾಟವನ್ನ ಮಾಡ್ತೇವೆ ಈ ಸರ್ಕಾರದ ವಿರುದ್ಧ ಅಂತೇಳಿ ಹೇಳೋದಕ್ಕೆ ಬಯಸ್ತೇನೆ. ಒಂದ್ ರೀತಿ ಈ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣದ ಪರಾಕಾಷ್ಠೆಗೆ ಹೋಗ್ತಾ ಇದೆ. ಒಂದ್ ಕಡೆ ಶಿವಾಜಿ ಹೆಸರು ತೆಗೆದ್ಬಿಟ್ಟು ಸೇಂಟ್ ಮೇರಿ ಅಂತ ಹೆಸರಿಡ್ತೀವಿ ಅಂತ ಹೇಳಿ ಹೋಗ್ತಾ ಇರೋದು, ಮತ್ತೊಂದು ಕಡೆ ಮುಸ್ಲಿಂ ಕಾಲೋನಿಗೆ 398 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಮುಸ್ಲಿಂ ಕಾಲೋನಿಗಳ ಅಭಿವೃದ್ಧಿಗೆ ನಮ್ದು ವಿರೋಧ ಇಲ್ಲ. ಆದ್ರೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಬಿದ್ದು ವಾಹನಗಳು ಓಡಾಡಕ್ಕಾಗ್ತಾ ಇಲ್ಲ. ಮಳೆ ಬಂದ್ಬಿಟ್ರೆ ಟೂ ವೀಲರ್ಸ್ ನಲ್ಲಿ ಓಡಾಡಕ್ ಆಗ್ತಾ ಇಲ್ಲ, ಆಟೋಗಳು ಓಡಾಡಕ್ ಆಗ್ತಾ ಇಲ್ಲ, ರಸ್ತೆಗಳೆಲ್ಲ ಗುಂಡಿ ಬಿದ್ದಿದೆ. ಆ ರಸ್ತೆಗಳಿಗೆ ಏನ್ ಕೊಡ್ತಾ ಇದ್ದೀರಿ? ಕೊಡಿ, ನಮ್ದೇನು ವಿರೋಧ ಇಲ್ಲ. 398 ಕೋಟಿ ನೀವು ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ, ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಕೊಡಿ. ಆದ್ರೆ ಬೆಂಗಳೂರಿನಲ್ಲಿ ಗುಂಡಿ ಬಿದ್ದಿದೆಯಲ್ಲ, ಆ ರಸ್ತೆಗಳನ್ನು ಯಾವಾಗ ಮಾಡೋರು? ಆ ರಸ್ತೆಗಳಿಗೆ ಹಣ ಯಾವಾಗ ಕೊಡೋರು ನೀವು? ರಾಜ್ಯದಲ್ಲಿ ಮಳೆ ಕಾರಣದಿಂದ ಎಲ್ಲ ಕಡೆಗಳಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. 1 ಕಿಲೋಮೀಟರ್ ರಸ್ತೆ ಮಾಡಿಲ್ಲ ಈ ಸರ್ಕಾರ ಬಂದ ಮೇಲೆ. ಆ ರಸ್ತೆಗಳ ನಿರ್ಮಾಣ ಮಾಡೋದಕ್ಕೆ ಯಾವಾಗ ಹಣ ಬಿಡುಗಡೆ ಮಾಡ್ತೀರಾ? ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರಿಗೆ 398 ಕೋಟಿ ಏನ್ ಕೊಟ್ಟಿದ್ದೀರಿ, ಇನ್ನೂ ಅನೇಕ ಸಾವಿರಾರು ಕೋಟಿ ಹಣವನ್ನ ಮುಸ್ಲಿಂ ಅಭಿವೃದ್ಧಿಗೋಸ್ಕರ ಕೊಟ್ಟಿದ್ದೀರಾ. ಉದಾಹರಣೆಗೆ ಮುಸ್ಲಿಂ ಮಹಿಳೆ ಮದುವೆ ಆದ್ರೆ 50,000 ರೂಪಾಯಿ ಒಂದು ಜೋಡಿಗೆ ಸರ್ಕಾರ ಕೊಡುತ್ತೆ. ಯಾಕೆ ಹಿಂದೂಗಳಲ್ಲಿ ಬಡವರಿಲ್ವಾ? ಯಾಕೆ ಕೊಡಲ್ಲ? ಸಿವಿಲ್ ಕಾಂಟ್ರಾಕ್ಟ್ ನಲ್ಲಿ 4% ರಿಸರ್ವೇಶನ್ ಮುಸ್ಲಿಮರಿಗೆ, ವಸತಿ ಯೋಜನೆಯಲ್ಲಿ 15% ರಿಸರ್ವೇಶನ್, ಈ ತರ ಮುಸ್ಲಿಂ ತುಷ್ಟೀಕರಣ ಮತ್ತು ಏನು ಸುಮಾರು 1500 ಒಂದು ಎಕರೆ ಬಹುಶಃ ವಕ್ಫ್ ಜಮೀನು ವಶಪಡಿಸಿಕೊಂಡಿದ್ದು, ಅಲ್ಪಸಂಖ್ಯಾತರಗೋಸ್ಕರ ಜಾಗ ಕೊಡಬೇಕು ಅಂತೇಳಿ ವಕ್ಫ್ ಜಮೀನನ್ನ ವಶಪಡಿಸಿಕೊಂಡಿರ್ತಕ್ಕಂಥದ್ದು. ವಕ್ಫ್ ಜಮೀನು ಹೆಚ್ಚಾಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ದೇವಸ್ಥಾನಗಳ ಜಮೀನನ್ನ, ರೈತರ ಜಮೀನುಗಳನ್ನ ವಕ್ಫ್ ಆಸ್ತಿ ಅಂತ ಮಾಡಿರೋದು. ಸರ್ಕಾರ ಇದ್ರ ಬಗ್ಗೆ ಏನ್ ನಿರ್ಧಾರ ಕೈಗೊಳ್ತು? ಮುಸ್ಲಿಂ ಕಾಲೋನಿಗಳಿಗೆ 398 ಕೋಟಿ, ಆ ಜಾಗ ರೈತರ ಜಮೀನುಗಳನ್ನ ವಕ್ಫ್ ಜಮೀನ್ ಅಂತ ಮಾಡಿದ್ರಿ. ಹೀಗೆ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣ. ದಸರಾ ಇನ್ನು ಪ್ರಾರಂಭ ಆಗುತ್ತೀಗ, ಅದು ವಿಷಯ ಚರ್ಚೆ ನಡೀತಾ ಇದೆ. ಹಿಂದೂ ಮಹಿಳೆ ದೀಪಾ ಬಸ್ತಿ ಅವ್ರನ್ನ ಕರೀಲೇ ಇಲ್ಲ. ಬೂಕರ್ ಪ್ರಶಸ್ತಿ ಇಬ್ಬರಿಗೆ ಬಂತಲ್ಲ, ಕರೀಲೇ ಇಲ್ಲ, ಒಬ್ರಿಗೆ ಮಾತ್ರ ಕರೆದಿದ್ದೀರಾ, ಅದು ಮುಸಲ್ಮಾನರಿಗೆ. ಬಾನು ಮುಷ್ತಾಕ್ ಅವ್ರನ್ನ ಮಾತ್ರ ಕರೆದಿ, ದೀಪಾ ಬಸ್ತಿಗೆ ಯಾಕೆ ಕರೀಲಿಲ್ಲ? ಅಲ್ಪಸಂಖ್ಯಾತರ ತುಷ್ಟೀಕರಣ ಇಲ್ಲಿನೂ ಕೂಡ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣದ ಪರಾಕಾಷ್ಠೆ ಮಿತಿ ಮೀರಿದೆ. ಒಂದ್ ರೀತಿ ಸಿದ್ದರಾಮಯ್ಯ ಅವರು ಈ ಸರ್ಕಾರ ಅಲ್ಪಸಂಖ್ಯಾತರಿಗೋಸ್ಕರ ಸಮರ್ಪಣೆ ಮಾಡಿದೀವಿ ಅಂತ ಘೋಷಣೆ ಮಾಡಿಬಿಡ್ಲಿ. ನಾವು ರಸ್ತೆ ಮಾಡೋದಿಲ್ಲ, ಹಿಂದೂಗಳ ಕಾಲೋನಿಗಳಿಗೆ ಹಣ ಕೊಡೋದಿಲ್ಲ, ಶಿವಾಜಿ ಹೆಸರನ್ನ ಬದಲಾಯಿಸ್ಬಿಟ್ಟು ಸೇಂಟ್ ಮೇರಿ ಅಂತ ಇಡ್ತೀವಿ, ಬಾನು ಮುಷ್ತಾಕ್ ಅವ್ರನ್ನ ಉದ್ಘಾಟನೆ ಏನು ದಸರಾ ಉದ್ಘಾಟನೆಗೆ ಅವ್ರನ್ನ ಕರಿತೀವಿ. ಹಿಂದೂಗಳು ಅಂತಕ್ಕಂಥವ್ರ ನೆಪ ಮಾತ್ರ ಕರ್ನಾಟಕ ರಾಜ್ಯದಲ್ಲಿ. ಯಾಕೆ ಹಿಂದೂಗಳು ಓಟ್ ಹಾಕಿಲ್ವಾ ಈ ಸರ್ಕಾರಕ್ಕೆ? 136 ಸೀಟ್ ಗೆಲ್ಲೋದ್ರಲ್ಲಿ ಸರ್ಕಾರ ಘೋಷಣೆ ಮಾಡಿಬಿಡ್ಲಿ, ಹಿಂದೂಗಳು ನೆಪಕ್ ಮಾತ್ರ, ನಮಗೆ ಮುಸಲ್ಮಾನರ ಮತಗಳೇ ಬಹಳ ಸರ್ವಶ್ರೇಷ್ಠ ಹೇಳ್ಬಿಡ್ಲಿ. ಇದ ಸೆಕ್ಯುಲರಿಸಂ. ಸಿದ್ದರಾಮಯ್ಯ ಅವರ ಸರ್ಕಾರದ ಹೊಸ ನೀತಿ ಇದೇನಾ? ನ್ಯೂ ಸೆಕ್ಯುಲರಿಸಂ ಪಾಲಿಸಿ, ಹಿಂದೂಗಳನ್ನ ನೆಗ್ಲೆಕ್ಟ್ ಮಾಡೋದು, ಮುಸಲ್ಮಾನರನ್ನ ತಲೆ ಮೇಲೆ ಇಟ್ಕೊಂಡು ತಿರುಗಾಡೋದು. ಹಾಗಾಗಿ ಸರ್ಕಾರ ಕೂಡಲೇ ಬದಲಾಯಿಸಬೇಕು ತನ್ನ ನೀತಿಗಳನ್ನ ಅಂತ ಹೇಳ್ತಾ, ಏನು ಕ್ರಿಶ್ಚಿಯನ್ ಹೆಸರಿನಲ್ಲಿ 47 ಹೊಸ ಜಾತಿಗಳು ಇವತ್ತು ಎಲ್ಲ ಪೇಪರ್ಗಳಲ್ಲಿ ನೋಟಿಫಿಕೇಶನ್ ಆಗಿದೆ, ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. 22ನೇ ತಾರೀಕು ನೀವೇನು ಸರ್ವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಭಾರತೀಯ ಜನತಾ ಪಾರ್ಟಿ ಕೇಳ್ತಾ ಇದೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಸರ್, ಇನ್ನೊಂದು, ಬಿಹಾರದಲ್ಲಿ ಮೋದಿಯವರ ತಾಯಿ ಕನ್ಸಲ್ಲಿ ಬಂದ್ಬಿಟ್ಟು ಮೋದಿಗೆ ಅಂದ್ರೆ ನಿನ್ನ ಪ್ರಚಾರಕ್ಕೋಸ್ಕರ ನನ್ನನ್ನು ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು AI video ಮಾಡಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯವರ ತಾಯಿಯವರ ಬಗ್ಗೆ ಬಹುಶಃ ಕಾಂಗ್ರೆಸ್ಸಿನ ಷಡ್ಯಂತ್ರ ಇರಬಹುದು. ಏನು ಮೋದಿಯವರ ತಾಯಿಯವರನ್ನ ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಒಂದು ಏನು AI, artificial engineering ಅನ್ನ ಉಪಯೋಗಿಸ್ಬಿಟ್ಟು ಏನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಕುತಂತ್ರಿ ನೀತಿಯಾಗಿದೆ. ಇದನ್ನ ಕಾಂಗ್ರೆಸ್ನವರು ಬದಲಾಯಿಸಬೇಕು. ಈ ರೀತಿ ನಮ್ಮ ಪ್ರಧಾನಮಂತ್ರಿಗಳ ತಾಯಿಯವರನ್ನ ಅವಹೇಳನ ಮಾಡ್ತಕ್ಕಂಥದ್ದು ಅವರಿಗೆ ಕಾಂಗ್ರೆಸ್ನವರಿಗೆ ನಾಚಿಕೆ ಆಗ್ಬೇಕು. ಇಂಥ ಕೆಟ್ಟ ಶಬ್ದಗಳಿಂದ ನಮ್ಮ ಪ್ರಧಾನಮಂತ್ರಿಗಳ ತಾಯಿಯವರನ್ನ ಬೈದಿದ್ದು ಕಾಂಗ್ರೆಸ್ಸಿನ ಕಲ್ಚರ್ ಅನ್ನ ತೋರಿಸುತ್ತೆ. ಆದ್ರಿಂದ ಆ ರೀತಿಯ ಒಂದು ಯಾವುದೇ ಪ್ರಚಾರಕ್ಕೋಸ್ಕರವಾಗಿ ಪ್ರಧಾನಮಂತ್ರಿಗಳ ತಾಯಿಯವರನ್ನ ಬಳಸ್ಕೊಳ್ತಕ್ಕಂಥದ್ದು ಇದೆಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿಗಳೇನಿದ್ದಾರೆ, ಇಡೀ ದೇಶದ ಎಲ್ಲ ತಾಯಂದರನ್ನ ರಕ್ಷಣೆ ಮಾಡತಕ್ಕಂಥ ಹೆಮ್ಮೆಯ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿಜಿ. ಅದು ಬಾರ್ಡರ್ಗಳಲ್ಲಿರ್ಬೋದು, ಎಲ್ಲ ರಾಜ್ಯಗಳಲ್ಲಿರ್ಬೋದು, ನಮ್ಮ ದೇಶದ ತಾಯಂದಿರನ್ನ, ಯುವತಿಯರನ್ನ, ಮಹಿಳೆಯರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಅತ್ಯದ್ಭುತ ಕೆಲಸವನ್ನ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಈಗೇನು AI ಮೂಲಕ ಪ್ರಧಾನಮಂತ್ರಿಗಳ ತಾಯಿಯವರನ್ನ ಮತ್ತೆ ನಿಂದಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಕೂಡಲೇ ಕೈ ಬಿಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ.